ಪ್ರಧಾನಮಂತ್ರಿ ಜನಜಾತಿ ಆದಿವಾಸಿ ನ್ಯಾಯ್ ಮಹಾ ಅಭಿಯಾನದಡಿಯಲ್ಲಿ ಶಿವಮೊಗ್ಗ ಲೋಕಸಭಾ ವ್ಯಾಪ್ತಿಯ ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ 4.39 ಕೋಟಿ ರೂಪಾಯಿ ವೆಚ್ಚದ 4.3 ಕಿಲೋಮೀಟರ್ ಉದ್ದದ ರಸ್ತೆ ಮತ್ತು 1.80 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಹು ಉದ್ದೇಶದ ಸಮುದಾಯ ಭವನ ನಿರ್ಮಾಣಕ್ಕೆ ಸಂಸದ ಬಿ.ವೈ. ರಾಘವೇಂದ್ರ ನಿನ್ನೆ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕ ಗುರುರಾಜ್ ಗಂಟಿಹೊಳೆ, ಬೈಂದೂರು ಮಂಡಲ ಅಧ್ಯಕ್ಷೆ ಅನಿತಾ, ಸ್ಥಳೀಯ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಿಹಾರಿನ
ಬಳಿಕ ಬಿ.ವೈ. ರಾಘವೇಂದ್ರ, ಆದಿವಾಸಿ ನಾಯಕ ಬಿರ್ಸಾ ಮುಂಡಾ ಅವರ ಜನ್ಮದಿನ ಪ್ರಯುಕ್ತ ಪ್ರಧಾನಮಂತ್ರಿ ಜನ್ಮನ್ ಯೋಜನೆಗೆ ಪ್ರಧಾನಿ narendra modi ಅವರು ಚಾಲನೆ ನೀಡಿದ್ದಾರೆ. ಆದಿವಾಸಿ ಸಮುದಾಯಗಳ ಸಬಲೀಕರಣ, ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ದೃಷ್ಟಿಯಿಂದ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಆದಿವಾಸಿಗಳು ಗೌರವದಿಂದ ಬದುಕಲು ಮನೆ ನಿರ್ಮಾಣ ಮಾಡಿಕೊಡಲಾಗುವುದು ಎಂದು ಹೇಳಿದರು.
ಗೌರವದಿಂದ ನಾನು ಒದಗಿಸ್ತೇನೆ ಅಂತ ಹೇಳಿ ಹಿಂದೆ 2014ರವರೆಗೂ ಕೂಡ ನಮ್ಮ ಈ ಆದಿವಾಸಿಗಳಿಗೆ ಇದ್ದಂಥ ಬಜೆಟ್ 10ರಿಂದ 14 ಸಾವಿರ ಕೋಟಿ ಇತ್ತು. ಆದರೆ ಇವತ್ತು 1.25 ಲಕ್ಷ ಕೋಟಿ ಅನುದಾನವನ್ನ ಪ್ರಧಾನಮಂತ್ರಿಗಳು ನಮ್ಮ ಆದಿವಾಸಿಗಳಿಗೆ ಅಂತಾನೆ ಹಣವನ್ನ ಇಟ್ಟು ಅದ್ರ ಮುಖಾಂತರ ಜನ್ಮನ್ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ದೊಡ್ಡ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ದುಡ್ಡನ್ನು ಕೊಟ್ಟಿದ್ದಾರೆ.